Mangalore ಇನ ಪ್ರಣವ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ ಎಂಟನೆಯ ಶಾಖೆಯನ್ನು ಕುಶಾಲನಗರದಲ್ಲಿ ಉದ್ಘಾಟಿಸಲಾಗಿದೆ. ಒಡಿಯೂರು ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಉದ್ಘಾಟನೆ ನೆರವೇರಿಸಿದರು. ಪ್ರಣವ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಜಿ ಆರ್ ಪ್ರಸಾದ್ ಅವರು ಸ್ವಾಗತಿಸಿ ಪ್ರಣವ ಸಂಸ್ಥೆಯ ಬೆಳವಣಿಗೆಯ ಬಗ್ಗೆ ಮಾಹಿತಿ ನೀಡಿದರು.
ಗುರುಭ್ಯೋ ನಮಃ. ಪ್ರಪ್ರಥಮವಾಗಿ ಪೂಜ್ಯ ಸ್ವಾಮೀಜಿಯವರಿಗೆ ನಾವು ತುಂಬ ತುಂಬ ಆಭಾರವಾಗಿ ಆಭಾರಿಯಾಗಿದ್ದೇವೆ. ಯಾಕೆಂದರೆ ನಮ್ಮ ಯಾವುದೇ ಶಾಖೆ ಉದ್ಘಾಟನೆ ಆದಾಗ ಅವರ ನಮ್ಮ ಒಂದು ಬೇಡಿಕೆಗೆ ಪರವಾಗಿ ಅವರು ಯಾವತ್ತೂ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಹಾರೈಸಿದ್ದಾರೆ. ಏನಾದರೂ ಪ್ರಣವ ಇಷ್ಟೆಲ್ಲ ಬೆಳೆ ಈ ಥರ ಬೆಳವಣಿಗೆ ಬರಲಿಕ್ಕಿದ್ರೆ ಅದಕ್ಕೆ ನಮ್ಮ ಸ್ವಾಮೀಜಿ ಆಶೀರ್ವಾದ ಕಾರಣ ಅಂತ ನಾನು ಪುನರುಚ್ಚರಿಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಬೇಡಿಕೆ ಮೇರೆಗೆ ನಮ್ಮ ಆಗಮಿಸಿದ ಪೂಜ್ಯ ಸ್ವಾಮೀಜಿಯವರನ್ನು ನಾನು ಪ್ರಣವ ಸೌಹಾರ್ದ ಹಾಗೂ ಸ್ಥಳೀಯ ಸ್ಥಳೀಯ ಎಲ್ಲ ಸ್ಥಳೀಯರ ಪರವಾಗಿ ನಾನು ಸ್ವಾಗತಿಸ್ತೇನೆ. ಪೂಜ್ಯ ಸ್ವಾಮೀಜಿಯವರು ನಮ್ಮ ಎಲ್ಲ ಶಾಖೆಯ ಉದ್ಘಾಟನೆ ಮಾಡಿದವರು ಅವರು, ನಮ್ಮ ಹೆಡ್ ಆಫೀಸ್ ಉದ್ಘಾಟನೆ ಮಾಡಿದವರು ಅವರು ಸ್ವಾಮೀಜಿಯವರು. ನಾನು ಈ ಮಧ್ಯದಲ್ಲಿ ಈ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ.
ಸಹಕಾರಿ ತತ್ವದಡಿ ಕೆಲಸ ನಿರ್ವಹಿಸುವಾಗ ಸಾಮಾಜಿಕ ಬದ್ಧತೆಯನ್ನು ಗಣನೆಗೆ ತೆಗೆದುಕೊಳ್ಳುವ ಅವಶ್ಯಕತೆ ಇದೆ ಎಂದು ಈ ಸಂದರ್ಭ ಒಡಿಯೂರು ಶ್ರೀಗಳು ಸೂಚನೆ ನೀಡಿ ಆಶೀರ್ವಚನವಿತ್ತರು.
ಸೌಹಾರ್ದ ಸಹಕಾರಿ ಅನ್ನುವಂಥದ್ದು ಬದುಕಿನ ತತ್ವಗಳು. ಸೌಹಾರ್ದತೆ ಬದುಕಲ್ಲಿ ಎಷ್ಟು ಬೇಕು ನಮಗೆ ಒಮ್ಮೆ ಅವಲೋಕಿಸ್ಬೋದು ನಾವು. ಸಹಕಾರಿ ಅನ್ನುವಂಥದ್ದು ತುಂಬ ಶ್ರೇಷ್ಠವಾಗಿರುವಂಥ ಒಂದು ತತ್ವ, ಅದು ಬದುಕಿನ ತತ್ವ ಅಂತ. ಒಂದು ಮಗು ತಾಯಿಯನ್ನೊಮ್ಮೆ ನೋಡಿ ನೀವು, ತಾಯಿಯ ಕೈ ಹೇಗಿರ್ತದೆ, ಮಗುವಿನ ಕೈ ಹೇಗೆ ಬರ್ತದೆ ಮುಂದೆ ಅಂತ ನೋಡಿ. ಒಂದು ರೀತಿಯಲ್ಲಿ ಸಹಕಾರಿ ತತ್ವದ್ದು ಅಲ್ಲಿ ಅನುಷ್ಠಾನಗೊಳ್ಳಲಿಕ್ಕೆ ಆರಂಭದಿಂದಲೇ ಮೂಲದಿಂದಲೇ ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ. ವಿಶೇಷವಾಗಿ ನಾವು ಹರಿಯುವಂಥ ನದಿಯನ್ನು ನೋಡಬಹುದು. ನದಿ ಹೇಗಿರ್ತದೆ ಅಂತ ನೋಡಿಕೊಳ್ಳಿ, ಅಥವಾ ಹಣ್ಣು ಹಂಪಲು ತುಂಬಿರುವಂಥ ಒಂದು ಮರವನ್ನು ನೋಡಿ, ಅದು ಹೇಗೆ ನೆರಳು ಕೊಡ್ತದೆ, ನದಿ ಹೇಗೆ ನಮಗೆ ಅನುಕೂಲ ಮಾಡಿಕೊಡ್ತದೆ. ಆ ನೀರನ್ನು ಅದೇ ಕುಡಿಯುವುದಿಲ್ಲ, ಮರ ಹಣ್ಣನ್ನು ಅದೇ ತಿನ್ನುವುದಿಲ್ಲ. ಇವತ್ತೊಂದು ಸಂಕಲ್ಪ ಮಾಡಿದ್ದಾರೆ, ಗಿಡ ಎಲ್ಲರಿಗೂ ಕೊಡ್ತೇವೆ ಅಂತ ಹೇಳ್ಕೊಂಡು. ಒಳ್ಳೆಯ ವಿಚಾರ ಅಂತ ನಾವು ತಿಳ್ಕೊಳ್ಬೇಕು. ಇವತ್ತು ಈ ಒಂದು ಸಂಸ್ಥೆಗಳು ಏನು ಮಾಡುತ್ತವೆ? ಒಂದಷ್ಟು ವಾಣಿಜ್ಯ ಅನ್ನುವಂಥ ಒಂದು ಶಬ್ದ ಇದೆ. ವಾಣಿಜ್ಯ ಅನ್ನುವಾಗ ನಾವು ಅದರಲ್ಲಿ ಕೊಡುಕೊಳ್ಳುವಿಕೆಯಲ್ಲಿ ಯಾವುದನ್ನು ಕಾಪಾಡಿಕೊಳ್ಳಬೇಕು. ಈ ಒಂದು ಸಹಕಾರಿ ಸಂಘಗಳು ಶ್ರೇಯಸ್ಸಿನತ್ತ ಸಾಗಬೇಕಾದರೆ ಅಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗ್ತದೆ. ಒಂದಷ್ಟು ಜನರಿಗೆ ಕೊಡುಕೊಳ್ಳುವಿಕೆಯಲ್ಲಿ ಪಾರದರ್ಶಕತೆಯನ್ನು ಕೂಡ ಕಾಪಾಡಿಕೊಳ್ಳಬೇಕಾಗ್ತದೆ. ಅದು ಇದ್ದಾಗ ಜನರು ಅದನ್ನು ಬಳಸಿಕೊಳ್ಳಲಿಕ್ಕೆ ಅನುಕೂಲ ಆಗ್ತದೆ. ಇದರ ಆಸ್ತಿ ಯಾವುದು ಅಂತ ಹೇಳಿದರೆ ಗ್ರಾಹಕರೇ ಇದಕ್ಕೆ ಆಸ್ತಿ ಆಗಿರ್ತಾರೆ. ಈ ಠೇವಣಿ ಅನ್ನುವಾಗ ಠೇವಣಿಗೆ ಇನ್ನೊಂದು ಹೆಸರು ನಗು ಅಂತ ನಾವು ಹೇಳುವ. ಠೇವಣಿ ಇಡುವುದು ಅಂದರೆ ನಗು. ಠೇವಣಿ ಇಟ್ಟವರು ಒಂದಷ್ಟು ಬಡ್ಡಿಯನ್ನು ಇಟ್ಕೊಂಡು ಹೋಗ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ನೋಡಿ ನೀವು, ಸ್ವಲ್ಪ ನಗು ಅವರ ಮುಖದಲ್ಲಿ ಇರ್ತದೆ. ಆದರೆ ಸಾಲ ಪಡ್ಕೊಂಡ ಮೇಲೆ ಅವನ ಮುಖವನ್ನು ನೋಡಬೇಕು, ಹೇಗಿರ್ತದೆ ಅಂತ.
ಸಾಲವನ್ನು ಪಡೆಯುವುದಕ್ಕೆ ಬರುವಾಗ ಹಾಲು ಹಣ್ಣು ಉಂಬಂತೆ, ಸಾಲಿಗನು ಮತ್ತೆ ಅದನ್ನು ಕಟ್ಟಬೇಕಲ್ವ, ಕಟ್ಟುವಾಗ ಹಿಂಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಎಲ್ಲ ಕಡೆ ನಾವು ಸ್ವಲ್ಪ ಅವಲೋಕಿಸಿ ನೋಡಿಬೋದು. ಇದೆಲ್ಲ ಅನುಭವದ ಒಂದು ಏಳು ಶಾಖೆಯಲ್ಲಿ ಗೊತ್ತಿರ್ಬೋದು ಕೆಲವರಿಗೆಲ್ಲ. ಆದರೆ ಇಲ್ಲಿ ಹೆಸರು ಕುಶಾಲನಗರ ಅಂತ ಇದೆ, ಇಲ್ಲೊಂದು ಕೌಶಲ್ಯ ಇದೆ. ಇಲ್ಲಿ ಜನರನ್ನು ನೋಡುವಾಗ ನಮ್ಮಲ್ಲಿ ಒಂದು ರೀತಿಯ ಒಂದು ಕೌಶಲ್ಯವನ್ನು ನೋಡಿಕೊಳ್ಳಿಕ್ಕೆ, ಅದಕ್ಕೆ ಸ್ಕಿಲ್ ಅಂತ ಹೇಳುವ, ಅದು ನಾವಿಲ್ಲಿ ಕಂಡುಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ ಅಂತ. ಈ ಒಂದು ಬೆಳವಣಿಗೆಗೆ ಒಂದು ಮುಕುಟಪ್ರಾಯವಾಗಿ ಈ ಪ್ರಣವ ಸಂಸ್ಥೆ ಕಾಲಿಟ್ಟಿದೆ. ಪ್ರೋತ್ಸಾಹ ಮಾಡುವವರು ಇಲ್ಲಿಯ ಗ್ರಾಹಕರು, ಅದನ್ನು ಬೆಳೆಸುವಂಥ ಜವಾಬ್ದಾರಿ ಅವರಿಗಿದೆ. ಪ್ರಾಮಾಣಿಕ ಸೇವೆ ಕೊಡುವಂಥ ಒಂದು ಪ್ರಯತ್ನ ಈ ಸಂಸ್ಥೆಯಿಂದ ಮಾಡ್ತಾರೆ.
ಸಾಮಾಜಿಕ ಕಾರ್ಯಕರ್ತರಾದ ಭಾರತೀಶ್ ಅವರು ದೇಶದ ಈಗಿನ ವ್ಯವಸ್ಥೆ ಮತ್ತು ನಮ್ಮ ಕರ್ತವ್ಯದ ಬಗ್ಗೆ ಮಾತನಾಡಿದರು.
ಕೃತಿಯ ಅನಾವರಣವನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಗಳಿಗೆಯಲ್ಲಿ ಈ ಒಂದು ಕಾರ್ಯಕ್ರಮನ ನಡೆಸಿದ್ದೀರಿ. ಅದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ದೇಶ ಅಂತೇಳಿದರೆ ಒಂದು ನಿರ್ದಿಷ್ಟವಾದ ಭೂಭಾಗ, ನಿರ್ದಿಷ್ಟವಾದ ಸಂಸ್ಕೃತಿ, ನಿರ್ದಿಷ್ಟವಾದ ಜನಸಂಖ್ಯೆ, ಒಂದು ಚೌಕಟ್ಟಿನ ಒಳಗೆ ಇರ್ತಕ್ಕಂಥ ವ್ಯವಸ್ಥೆಯನ್ನು ದೇಶ ಅಂತ ಕರೆಯುವಂಥದ್ದು ಸಹಜ. ಒಂದು ದೇಶ ಅಂತ ಅಂದ ನಂತರ ಆ ದೇಶದ ಬೆಳವಣಿಗೆ, ಆ ಬೆಳವಣಿಗೆ ಆದಂಥ ದೇಶ ಇಡೀ ಪ್ರಪಂಚಕ್ಕೆ ಮಾದರಿ ಆಗಬೇಕು ಅಂತ ಹೇಳ್ತಕ್ಕಂಥ ಒಂದು ಪ್ರಸಕ್ತ ಸನ್ನಿವೇಶದ ಈ ಸಂದರ್ಭದಲ್ಲಿ ಇಡೀ ಪ್ರಪಂಚ ತಾನು ಮುಂದು ತಾನು ಮುಂದು ಅಂತ ಹೇಳುವ ಈ ಸಂದರ್ಭ, ನಮ್ಮ ದೇಶ ಇವತ್ತು ಪ್ರಪಂಚದೊಟ್ಟಿಗೆ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಸಂಗತಿಗಳನ್ನು ನೋಡಿದಾಗ ಒಂದು ರೀತಿಯಲ್ಲಿ ಪ್ರಗತಿಯ ಹಾದಿಯಲ್ಲಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ಒಂದು ದೇಶ ಪ್ರಗತಿ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿನ ಆರ್ಥಿಕ ಸಂಪನ್ಮೂಲಗಳು, ಪ್ರಾಕೃತಿಕ ಸಂಪನ್ಮೂಲಗಳು ಯಥೇಚ್ಛವಾಗಿ ಬೆಳಿಬೇಕು. ಪ್ರಾಕೃತಿಕ ಸಂಪನ್ಮೂಲ ನಮ್ಮ ಕೊಡುಗೆ ಅಲ್ಲ, ಮನುಷ್ಯರ ಕೊಡುಗೆ ಅಂತ ಅಲ್ಲ.
ಧ್ವನಿ ಫೌಂಡೇಶನ್ನ ಅಧ್ಯಕ್ಷೆ ಶ್ವೇತಾ ಮಡಪ್ಪಾಡಿ ಅವರು ಆರ್ಥಿಕ ಸಂಸ್ಥೆಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಸಹಾಯಕ್ಕೆ ನಿಲ್ಲಬೇಕು ಎಂದರು.
ಸೊ ಹೊಸ ರೀತಿಯ ಸ್ವಾವಲಂಬನೆಗೆ ಹೆಣ್ಣು ಮಕ್ಕಳು ತೆರೆದುಕೊಳ್ಳುವುದಕ್ಕೆ ಕೂಡ ನಿಮ್ಮ ಸಹಕಾರಿ ಸಂಘ ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಲಿ. ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದವರು ಸಾಲ ತಗೊಳ್ಳೋದು, ಸಾಲ ತೀರಿಸೋದು ಯಾವತ್ತಿಗೂ ಕೂಡ ಅದು ಸಾಧ್ಯತೆ ಇದೆ. ಆದರೆ ಬಡವರ ಬದುಕಿಗೆ ಒಂದು ಹೊಸ ದಾರಿಯಾಗಿ ನಿಮ್ಮ ಸಂಘ ಕೆಲಸ ಮಾಡಲಿ ಅನ್ನುವಂಥದ್ದು ನನ್ನ ಆಶಯ ಸರ್. ಎಲ್ಲೋ ನಾನು ಸದಾ ಯೋಚನೆ ಮಾಡುವಂಥದ್ದು ಕೂಡ ಪೌರಕಾರ್ಮಿಕರ ಬಗ್ಗೆ ಮತ್ತು ಸ್ಲಮ್ಗಳಲ್ಲಿ ಬದುಕುವ ಹೆಣ್ಣು ಮಕ್ಕಳ ಬಗ್ಗೆ. ಇವರ ಬದುಕು ಹಸನಾದರೆ ಬಹುಶಃ ಭಾರತದ ಬದುಕು ಕೂಡ ಹಸನಾಗುತ್ತೆ ಅನ್ನುವಂಥದ್ದು ನನ್ನ ಆಶಾವಾದ. ಹಾಗಾಗಿ ಆ ಥರದ ಏರಿಯಾಗಳ ಕಡೆಗೆ ನಿಮ್ಮ ಸಹಕಾರಿ ಸಂಘ ಹೆಚ್ಚು ಕಾನ್ಸಂಟ್ರೇಟ್ ಮಾಡುವ ಹಾಗಾಗಲಿ ಅನ್ನುವಂಥದ್ದು ನನ್ನ ಕನ್ಸರ್ನ್. ಬಹುಶಃ ಆ ನಿಟ್ಟಿನಲ್ಲಿ ನನ್ನಿಂದೇನು ಸಹಕಾರ ಕೊಡ್ಬೋದು, ನಾನು ಬಹುಶಃ ನಿಮ್ಮ ಜೊತೆಗೆ ನಿಂತು ಕೆಲಸ ಮಾಡ್ಬೋದು ಅಂತಲೂ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಕೂಡ ನನ್ನ ಧ್ವನಿ ಫೌಂಡೇಶನ್ನಿಂದ ಒಂದಷ್ಟು ಸ್ವಸಹಾಯ ಸಂಘಗಳನ್ನು ಪೌರಕಾರ್ಮಿಕ ಕಾಲನಿಗಳಲ್ಲಿ ಶುರು ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಇದೆ. ಬಹುಶಃ ಮೈಸೂರಲ್ಲಿ ನಾವು ಜೊತೆ ಕೆಲಸ ಮಾಡ್ಬೋದು ಅನ್ನುವಂಥದ್ದನ್ನು ನಾನು ಆಲೋಚನೆ ಮಾಡ್ತಾ ಇದ್ದೇನೆ.
ಹಾಗಾಗಿ ಇದು ನನಗೆ ಸಂಬಂಧಪಡದ ಕ್ಷೇತ್ರ ಆದ್ರೂ ಬೇಕೋ ಬೇಡವೋ ಪ್ರಕೃತಿ ಸಂಬಂಧವನ್ನು ಕಲ್ಪಿಸ್ಕೊಡ್ತಾ ಇದೆ ಅನ್ನುವಂಥದ್ದು ಈ ಸನ್ ಸ ಈ ಹೊತ್ತಿನ ಸಂತೋಷ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಮೈಸೂರಿಂದ ಕರೆದಿದ್ದಕ್ಕೆ ಮತ್ತು ಇವತ್ತು ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ ಪ್ರೀತಿಯಿಂದ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅತಿಥಿಯಾಗಿದ್ದ ನಾಮ್ ಗೀಲ್ ಅವರು ಸಾಲ ನೀಡುವಾಗ ತೆಗೆದುಕೊಳ್ಳಬೇಕಾದ ಜಾಗೃತಿಯ ಬಗ್ಗೆ ವಿವರಿಸಿದರು.
Today it is GPay, PhonePe, there are so many even Q R, barcodes. So its banks are to the next level where we are lacking. In fact, I think banks are going much ahead. So regarding the loan and others, that really depends on the parents here or any other business when you come up. So be very careful when you take a loan. It's not that what you just get. Okay, I'll take ten lakhs. How to repay is the first thing what you have to understand. So my, my sincere advice is meet chartered accountants, meet some professional who are good in finance. Ask them whether amount taking is good enough, worth or not, because these are something which basic you have to understand. Because I have one, one of my friend, I would just like for a, it, he is a planter.
Mysuru, Mandya, Kodagu ಜಿಲ್ಲೆಯ ಸೌಹಾರ್ದ ಒಕ್ಕೂಟ ಅಧ್ಯಕ್ಷರಾದ ನಾರಾಯಣ್ ರಾವ್ ಶುಭಾಶಂಸನೆಗೈದರು. ಪ್ರಣವದ ಆಡಳಿತ ಮಂಡಳಿಯ ನಿರ್ದೇಶಕರು, ಕುಶಾಲನಗರ ಶಾಖೆಯ ಸಲಹಾ ಸಮಿತಿ ಸದಸ್ಯರಾದ ನವೀನ್, ರಘು, ನಿಸಾರ್ ಅಹಮದ್, ಲೂಯಿಸ್ ರೊಡ್ರಿಗಸ್, ಸಂಗಮೇಶ್, ಅರ್ಚನಾ ಉಪಸ್ಥಿತರಿದ್ದರು. ಉಪಾಧ್ಯಕ್ಷ ಜಿ ಪ್ರಶಾಂತ್ ಪೈ ವಂದನಾರ್ಪಣೆ ಇತ್ತರು. ಬಾಲಕೃಷ್ಣ ಕಾರ್ಯಕ್ರಮ ನಿರೂಪಿಸಿದರು. ನಟರಾಜ ನೃತ್ಯ ನಿಕೇತನ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಜನಪದ ನೃತ್ಯ ವೈಭವ ಜರುಗಿತು.